ನಮಸ್ಕಾರ ವೀಕ್ಷಕರೇ, E P S ninety five ಪಿಂಚಣಿ ಹೆಚ್ಚಳ ಹೆಚ್ಚಳ ಹೆಚ್ಚಳ. ರಾಜ್ಯಾದ್ಯಂತ ಹಾಗೂ ರಾಷ್ಟ್ರಾದ್ಯಂತ ಸುಮಾರು ಏಳು ಸಾವಿರದ ಐನೂರು ರೂಪಾಯಿ ಈ ಒಂದು ಹಬ್ಬಕ್ಕೆ ಭರ್ಜರಿ ಆಫರ್. ಕೇಂದ್ರ ಸರ್ಕಾರದಿಂದ ಮಹತ್ವದ ಘೋಷಣೆ ಬಂದಿರುವಂತದ್ದು. ಎಲ್ಲ ವೀಕ್ಷಕರಿಗೆ ಒಂದು ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಇದು ಕೇಂದ್ರ ಸರ್ಕಾರದಿಂದ ಆಫಿಷಿಯಲ್ ಆಗಿ ಬಂದಿರುವಂತಹ ಅಪ್ಡೇಟ್ ಆಗಿರುತ್ತೆ. ಎಲ್ಲ ವೀಕ್ಷಕರು ಕೂಡ ತಪ್ಪದೆ ನೋಡಲೇಬೇಕಾದಂತಹ ವಿಷಯ ಇದಾಗಿದೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Be Tech Beeresh YouTube ಚಾನಲ್. ಇಂದು ನಾವು ಮಾತಾಡ್ತಾ ಇರೋದು E P S ninety five ಪಿಂಚಣಿ ಹೆಚ್ಚಳದ ಬಗ್ಗೆ. ಹೌದು ಸ್ನೇಹಿತರೆ, ಸಾವಿರಾರು ಪಿಂಚಣಿದಾರರ ಹೃದಯದ ಮಾತಾಗಿರುವ ವಿಷಯ ಇದು. ಕಳೆದ ಕೆಲವು ತಿಂಗಳುಗಳಿಂದ ಅಶೋಕ್ ರಾವತ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ ಹೋರಾಟ ಈಗ ತೀವ್ರ ಹಂತಕ್ಕೆ ತಲುಪಿದೆ. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯೊಂದಿಗೆ ಎಲ್ಲವನ್ನೂ ಕೂಡ ಲೈವ್ ಆಗಿ ತಿಳಿಸ್ತಾ ಹೋಗ್ತವೆ ವಿತ್ ಪ್ರೂಫ್ ಸಮೇತ. ನೋಡಿ, ಸರ್ಕಾರದ ನಿಲುವು ಏನು, ಇಲ್ಲಿ ಇ ಪಿ ಎಫ್ ಒ ಸಭೆಯ ವಿವರ ಮತ್ತು ಮುಂದೆ ಏನಾಗಬಹುದು. ಅಂದ್ರೆ ಇ ಪಿ ಎಫ್ ಒ ಅಂತ ಒಂದು ಸಭೆ ನಡೀತು, ಆ ಒಂದು ಸಭೆಯಲ್ಲಿ ಏನೇನಾಗಿದೆ ಎಲ್ಲವನ್ನೂ ಕೂಡ ಎಕ್ಸ್ಕ್ಲೂಸಿವ್ ಆಗಿ ತಿಳಿಸ್ತವೆ. ನೋಡಿ, ಬೇಕಾದ್ರೆ ಯೂಟ್ಯೂಬ್ ನಲ್ಲಿ ಸರ್ಚ್ ಮಾಡಿ ನೋಡಿ, ಕನ್ನಡದಲ್ಲಿ ಈ ತರ ವಿಡಿಯೋ ನಿಮಗೆ ಎಲ್ಲೂ ಕೂಡ ಸಿಗೋದಿಲ್ಲ. ವೀಕ್ಷಕರೇ, ಬರೋಬ್ಬರಿ ನಾಲ್ಕು ದಿನದ ರಿಸರ್ಚ್ ನಮ್ಮ ಶ್ರಮಕ್ಕೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ. ಹೌದು ವೀಕ್ಷಕರೇ, ನಾಲ್ಕು ದಿನ ಈ ಒಂದು ವಿಡಿಯೋಕ್ಕೆ ರಿಸರ್ಚ್ ಅನ್ನ ಮಾಡಿದ್ದೇವೆ. ಈ ವಿಡಿಯೋದಲ್ಲಿ E P S ninety five ಪಿಂಚಣಿ ಹೆಚ್ಚಳದ ಬಗ್ಗೆ ಹಾಗೂ DA Hike ಬಗ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಹಾಗೂ ಇಲ್ಲಿ ಉಚಿತ ವೈದ್ಯಕೀಯ ಸೌಲಭ್ಯವನ್ನು ಸರ್ಕಾರ ಒದಗಿಸಬೇಕು, ಸೊ ಇದ್ರ ಬಗ್ಗೆನೂ ಕೂಡ ಸರ್ಕಾರದಿಂದ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ. ಇವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ ವೀಕ್ಷಕರೇ. ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳು ಮತ್ತು ನಿಮಗೆ ಡಿಸ್ಟರ್ಬ್ ಆಗುವಂತಹ ಅಪ್ಡೇಟ್ಗಳನ್ನ ಎಂದೂ ಕೂಡ ಅಪ್ಲೋಡ್ ಮಾಡೋದಿಲ್ಲ. ಯಾರಿನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತವರು ಯಾರಿನ್ನೂ ಕೂಡ ಲೈಕ್ ಮಾಡದೆ ನೋಡ್ತಾ ಇದ್ದಾರೆ ಅಂತಂದ್ರೆ ವೀಕ್ಷಕರೇ ತಪ್ಪದೆ ಒಂದು ಲೈಕ್ ಅನ್ನ ಮಾಡಿ ಹಾಗೂ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ನೀವೇನಾದ್ರೂ ಇ ಪಿ ಎಸ್ ಪಿಂಚಣಿದಾರರದ್ರಿ ಅಂದ್ರೆ ಇದನ್ನ ತಿಳ್ಕೊಳ್ಳೋದು ಕಡ್ಡಾಯವಾಗಿರುತ್ತೆ, ನಿಮ್ಮ ಒಂದು ಆದ್ಯತೆ ಅಂತಾನೆ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ಹೋರಾಟ ನಡೀತಾ ಇದೆ. ಈ ಒಂದು ಹೋರಾಟದ ಮುಖ್ಯ ನಾಯಕ ನಿವೃತ್ತರು ಇಲ್ಲಿ ಅಶೋಕ್ ರಾವತ್ ಅವರು. ಅವರ ನೇತೃತ್ವದಲ್ಲಿ ನೀಡುತ್ತಿರುವ ರಾಷ್ಟ್ರೀಯ ಸಂಘರ್ಷ ಸಮಿತಿ ಅಂದ್ರೆ ಎನ್ ಎಸ್ ಸಿ ಈಗ E P S ninety five ಪಿಂಚಣಿದಾರರ ಪರವಾಗಿ ಭರ್ಜರಿ ಚಳುವಳಿಯನ್ನ ಮುಂದುವರಿಸಿದೆ. ಈ ಒಂದು ಎನ್ ಎಸ್ ಸಿ ಅಂದ್ರೆ ಇದು ರಾಷ್ಟ್ರೀಯ ಸಂಘರ್ಷ ಸಮಿತಿ, ಇದನ್ನ ಸ್ವತಃ ಅಶೋಕ್ ರಾವತ್ ಅವರ ಕಡೆಯಿಂದ ಇದು ಮುಂದುವರೆದಿದೆ. ಇದು ಕೇವಲ ರಸ್ತೆಯ ಹೋರಾಟವಲ್ಲ, ಸಂಸತ್ತಿನವರೆಗೂ ಈ ವಿಷಯ ತಲುಪಿದೆ. ಹಲವು ರಾಜ್ಯಗಳಲ್ಲಿ ಸಭೆಗಳು, ಮೆರವಣಿಗೆಗಳು ಮತ್ತು ಸಾವಿರಾರು ಪಿಂಚಣಿದಾರರ ಧ್ವನಿ ಇದೀಗ ರಾಷ್ಟ್ರ ಮಟ್ಟದಲ್ಲಿ ಕೇಳಿಬರುತ್ತಿದೆ. ಅಂದ್ರೆ E P S ninety five ಮತ್ತು ಡಿ ಎ ಹೆಚ್ಚಿಗೆ ಮಾಡಬೇಕು ಅಂತ, ಹಾಗೂ ಉಚಿತ ಒಂದು ಏನು ನಿಮಗೆ ಹಾಸ್ಪಿಟಲ್ ಅಂದ್ರೆ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ವೈದ್ಯಕೀಯ ಸಲಹೆಗಳು, ಸಹಾಯ, ಒಂದು ಔಷಧಿಗಳು ನಿಮಗೆ ಸಿಗಬೇಕು ಅಂತ ಈ ಒಂದು ಹೋರಾಟವನ್ನ ಮಾಡಲಾಗಿತ್ತು. ಇದರಲ್ಲಿ ಮೂರು ಕೇಂದ್ರ ಬಿಂದುಗಳಾಗಿ ಬೇಡಿಕೆಯನ್ನ ಇಟ್ಟಿದ್ರು. ಈ ಹೋರಾಟದ ಕೇಂದ್ರ ಬಿಂದು ಎಂದರೆ ಮೂರು ಮುಖ್ಯ ಬೇಡಿಕೆಗಳು. ಅದರಲ್ಲಿ ಮೊದಲನೆಯದಾಗಿ ಕನಿಷ್ಠ ಪಿಂಚಣಿ ಏಳು ಸಾವಿರದ ಐನೂರು ರೂಪಾಯಿ ಪ್ರತಿ ತಿಂಗಳು ಕೊಡಿ ಅಂತ, ಮತ್ತು ಎರಡನೆಯದಾಗಿ ದುಬಾರಿ ಭತ್ಯೆ ಅಂದ್ರೆ ಡಿ ಎ ನೀಡಬೇಕು ಅಂತ ಹೇಳಲಾಗಿತ್ತು. ಹಾಗೂ ಮೂರನೆಯದಾಗಿ ಉಚಿತ ವೈದ್ಯಕೀಯ ಸೌಲಭ್ಯವನ್ನು ಸರ್ಕಾರ ಒದಗಿಸಬೇಕು ಅಂತ ಈ ಮೂರು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ರು. ಈ ಬೇಡಿಕೆಗಳು ಏನಂತಂದ್ರೆ ಯಾವುದೇ ಅಸಾಧ್ಯವಲ್ಲ. ಯಾಕಂದ್ರೆ ಪಿಂಚಣಿದಾರರು ತಮ್ಮ ಜೀವನದ ಅಮೂಲ್ಯ ವರ್ಷಗಳನ್ನ ದೇಶದ ಕೆಲಸಕ್ಕೆ ಸಮರ್ಪಿಸಿದ್ದಾರೆ. ಇಂದಿನ ಬೆಲೆ ಏರಿಕೆಯ ಯುಗದಲ್ಲಿ ಒಂದು ಸಾವಿರ ರೂಪಾಯಿ ಪಿಂಚಣಿ ಎಂಬುದು ನಿಜವಾಗಿಯೂ ಅಮಾನವೀಯವಾಗಿದೆ ಅಂತಾನೆ ಹೇಳಬಹುದು. ಹಾಗಾಗಿ ಇಲ್ಲಿ ನಿಮ್ಮ ಒಂದು ಪಿಂಚಣಿ ಬರೋಬ್ಬರಿ ಏಳು ಸಾವಿರದ ಐನೂರು ರೂಪಾಯಿ ಹಣ ಹೆಚ್ಚಿಗೆ ಆಗ್ತಾ ಇರುವಂತದ್ದು. ಇದರ ಬಗ್ಗೆ ಬಂದಿರುವಂತಹ ಎಲ್ಲ ಮಾಹಿತಿಯನ್ನ, ಅಫಿಷಿಯಲ್ ಆಗಿ ಬಂದಿರುವಂತಹ ಎಲ್ಲ ಮಾಹಿತಿಯನ್ನ ತಿಳಿಸಿಕೊಡ್ತಾನೆ. ವೀಕ್ಷಕರೇ, ಯಾರಿನ್ನೂ ಕೂಡ ವಿಡಿಯೋಗೆ ಲೈಕ್ ಅನ್ನ ಮಾಡಿಲ್ಲ, ತಪ್ಪದೆ ಒಂದು ಲೈಕ್ ಅನ್ನ ಮಾಡಿಬಿಟ್ಟು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ನೋಡಿ, ಇಲ್ಲಿ ಸಂಸದೀಯ ಶಿಫಾರಸು ಅಂತಾನೆ ಹೇಳ್ಬೋದು. ಏನಂತಂದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ, Standing Committee of Labour Labour ಅಂತ ಹೇಳ್ತಾರೆ. ಏನಂತಂದ್ರೆ ಕಾರ್ಮಿಕ ಸಚಿವಾಲಯಕ್ಕೆ ಸಂಬಂಧಿಸಿದ ಸಂಸದೀಯ ಸ್ಥಾಯಿ ಸಮಿತಿ ಅಂತ ಇದನ್ನ ಹೇಳ್ತಾರೆ. ಸ್ಟ್ಯಾಂಡಿಂಗ್ ಕಮ್ಯುನಿಟಿ ಆಫ್ ಲೇಬರ್ ಸಹ ಈ ಒಂದು ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ ಈ ಒಂದು ಸಮಿತಿಯವರು. ಏನಂದ್ರೆ ಒಂದ್ ಸಾವಿರ ರೂಪಾಯಿ ಪಿಂಚಣಿ ಇದು ಮಾನವೀಯತೆಯನ್ನ ವಿರುದ್ಧವಾಗಿದೆ, ಮಾನವೀಯತೆಗೆ ಧಕ್ಕೆ ತಂದಿದೆ ಮತ್ತು ಕನಿಷ್ಠ ಪಿಂಚಣಿಯನ್ನ ಏಳು ಸಾವಿರದ ಐನೂರಕ್ಕೆ ಹೆಚ್ಚಿಸುವುದು ಅತ್ಯವಶ್ಯಕವಾಗಿದೆ. ಇದು ನಿಮ್ಮೆಲ್ಲರ ಪರವಾಗಿ ನಾವು ಇರ್ತೇವೆ ಅಂತ ಸ್ಟ್ಯಾಂಡಿಂಗ್ ಕಮ್ಯುನಿಟಿ ಆನ್ ಲೇಬರ್ ಅವರು ತಿಳಿಸಿರುವಂತದ್ದು. ಅಂದ್ರೆ ಸಂಸದೀಯ ಸ್ಥಾಯಿ ಸಮಿತಿಯವರು ತಿಳಿಸಿರುವಂತದ್ದು ನಿಮಗೆಲ್ಲರಿಗೂ ಕೂಡ. ಈ ಶಿಫಾರಸು ಸರ್ಕಾರದ ಮೇಜಿನ ಮೇಲೆ ಇರುತ್ತದೆ ಮತ್ತು ಪಿಂಚಣಿದಾರರಿಗೆ ಇದು ದೊಡ್ಡ ನಿರೀಕ್ಷೆಯ ಬೆಳಕು ಅಂತ ಹೇಳಲಾಗಿದೆ. ನೋಡಿ ವೀಕ್ಷಕರೇ, ಇಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಅನ್ನು ತಿಳಿಸಿದ್ದಾರೆ. ಇಲ್ಲಿ ಒಂದು ಸಭೆ ಕೂಡ ನಡೆಯುತ್ತೆ ರೀಸೆಂಟ್ ಆಗಿ. ಈ ಸಭೆಯ ಹೆಸರನ್ನು ಕೂಡ ಹೇಳ್ತಾನೆ. ನಾವು ರಿಸರ್ಚ್ ಮಾಡಿದಾಗ ನಮಗೆ ಸಿಕ್ಕಿದ್ದೇನಂತಂದ್ರೆ ಇದನ್ನ E P F O C B T ಸಭೆ ಅಂತ ಇದನ್ನ ಕರೆಯಲಾಗಿದೆ. ನೋಡಿ, ಇತ್ತೀಚಿನ ವರದಿಗಳ ಪ್ರಕಾರ ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆಯ ಒಂದು ಸಿ ಬಿ ಟಿ ಅಂತ ಹೇಳ್ತಾರೆ. ಅಂದ್ರೆ ಸೆಂಟ್ರಲ್ ಬೋರ್ಡ್ ಆಫ್ ಟ್ರಸ್ಟೀಸ್ ಸಭೆಯ ಅಜೆಂಡಾದಲ್ಲಿಯೂ ಪಿಂಚಣಿ ಹೆಚ್ಚಳದ ಪ್ರಸ್ತಾವನೆ ಸೇರಿಸಲಾಗಿದೆ. ಸಮಿತಿಯ ಒಳಗೆ ಚರ್ಚೆಗಳು ನಡೆದಿವೆ ಮತ್ತು ಇ ಪಿ ಎಫ್ ಒ ಒಳಾಂಗಣದಲ್ಲಿ ಒಂದು ಸಾವಿರದಿಂದ ಏಳು ಸಾವಿರದ ಐನೂರಕ್ಕೆ ಹೆಚ್ಚಿಸುವ ಡ್ರಾಫ್ಟ್ ಪ್ರಸ್ತಾವನೆಯನ್ನು ಸಿದ್ಧಪಡಿಸಿದೆ ಅಂತ ಈ ಒಂದು ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ಇದು ಸರ್ಕಾರದಿಂದ ಒಪ್ಪಿಗೆ ಪಡೆಯುತ್ತಿದ್ದಂತೆಯೇ ಪಿಂಚಣಿದಾರರಿಗೆ ಇದು ಒಂದು ಐತಿಹಾಸಿಕ ನಿರ್ ನಿರ್ಣಯವಾಗಬಹುದು ಅಂತ ಹೇಳಲಾಗಿದೆ. ಓಕೆ, ಇವಾಗ ಇಷ್ಟೆಲ್ಲ ಆಯ್ತು. ಆದ್ರೆ ಸರ್ಕಾರ ಏನೇನ್ ಮಾಡ್ತಾ ಇದೆ, ನಿಮ್ಗೆ ಪಿಂಚಣಿಯನ್ನ ಎಷ್ಟು ಹೆಚ್ಚಳ ಮಾಡಿದೆ ಇವಾಗ ತಿಳ್ಕೊಳ್ಳೋಣ. ಇವಾಗ ರಿಯಲ್ ಆಗಿರುವಂತಹ ಸರ್ಕಾರದ ಕಡೆಯಿಂದ ಏನು ಪ್ರಸ್ತಾವನೆ ಬಂದಿದೆ, ಹಣ ಎಷ್ಟು ನಿಮ್ಗೆ ಹೆಚ್ಚಿಗೆ ಮಾಡ್ತಾ ಇದೆ ಅನ್ನೋದನ್ನ ತಿಳಿಸಿಕೊಡ್ತಾನೆ. ವೀಕ್ಷಕರೇ, ಯಾರು ಇನ್ನೂ ಕೂಡ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಿಡಿಯೋಗೆ ಯಾರಿನ್ನೂ ಲೈಕ್ ಮಾಡದೆ ನೋಡ್ತಾ ಇದ್ರೆ ಅಂದ್ರೆ ತಪ್ಪದೆ ಒಂದು ಲೈಕ್ ಅನ್ನ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಸ ಏನು ಸರ್ಕಾರ ಏನಿದೆ ಇದು ಪ್ರಸ್ತಾಪ ಮಾಡಿದೆ. ಏನಂತಂದ್ರೆ ಕೆಲವು ವರದಿಗಳ ಪ್ರಕಾರ ಸರ್ಕಾರವು ಏನಂತಂದ್ರೆ ಈ ವಿತ್ತೀಯ ಕೊರತೆಯನ್ನ ಉಲ್ಲೇಖಿಸಿ ಪಿಂಚಣಿಯನ್ನ ಹಂತ ಹಂತವಾಗಿ ಹೆಚ್ಚಿಸುವುದು ನಾವು ಮಾಡ್ತೇವೆ ಅಂತ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದೆ. ಏನಂತಂದ್ರೆ ಇವಾಗ ಏನ್ ನಿಮ್ಗೆ ಪಿಂಚಣಿ ಬರ್ತಾ ಇದೆಯಲ್ಲ, ಇದರಿಂದ ಪ್ಲಸ್ ಆಡ್ ಮಾಡ್ಬಿಟ್ಟು ಇವಾಗ ನಿಮ್ಗೆ ಎಷ್ಟು ಪಿಂಚಣಿಯನ್ನ ಬರ್ತಾ ಇದೆ ಅಲ್ವಾ, ಅದರಲ್ಲಿ ಒಂದ್ ಸಾವಿರದ ಐನೂರು ರೂಪಾಯಿ ಹಣವನ್ನ ಆಡ್ ಮಾಡ್ತಾರಂತೆ. ಆಡ್ ಮಾಡ್ಬಿಟ್ಟು ಮತ್ತೆ ನಿಮ್ಗೆ ಒಂದು ಆರು ತಿಂಗಳ ಬಿಟ್ಟ ನಂತರ ಮತ್ತೆ ನಿಮ್ಗೆ ಒಂದ್ ಸಾವಿರದ ಐನೂರು ರೂಪಾಯಿ ಅಥವಾ ಎರಡ್ ಸಾವಿರ ರೂಪಾಯಿ ಹಿಂಗೆ ಹೆಚ್ಚಳ ಮಾಡ್ಬಿಟ್ಟು ನಾವು ಪ್ರತಿ ಬಾರಿನೂ ಹೆಚ್ಚಿಗೆ ಮಾಡ್ತಾ ಹೋಗ್ತೇವೆ ಅಂತ ಸರ್ಕಾರ ಮಾಹಿತಿಯನ್ನ ಕೊಟ್ಟಿದ್ರು. ಈ ಒಂದು ಸರ್ಕಾರದ ಮಾಹಿತಿಗೆ ಈ ಒಂದು ಅಶೋಕ್ ರಾವತ್ ಅವರು ಆಗ್ಲಿ, ಈ ಒಂದು ಸಂಸ್ಥೆ ಆಗ್ಲಿ ಒಪ್ಪಿಗೆ ನೀಡಿತ್ತು ಅಂತಂದ್ರೆ ಈ ಒಂದು ತಿಂಗಳಿನಿಂದ ನಿಮ್ಗೆ ಸರ್ಕಾರ ಹಂತ ಹಂತವಾಗಿ ಹಣವನ್ನ ಹೆಚ್ಚಿಗೆ ಮಾಡ್ತಾ ಇತ್ತು. ಆದ್ರೆ ಇವರು ಒಪ್ಪಿಗೆ ನೀಡಿಲ್ಲ, ನಮಗೆ ನೀವು ಏಳು ಸಾವಿರದ ಐನೂರು ರೂಪಾಯಿ ಹಣವನ್ನೇ ಕೊಡಬೇಕು ಅಂತ ಇಲ್ಲಿ ಅಶೋಕ್ ರಾವತ್ ಅವರು ಮತ್ತು ಈ ಒಂದು ಸಂಸ್ಥೆಗಳು ಮತ್ತು ಹೋರಾಟ ಸಮಿತಿಗಳು ತಿಳಿಸ್ತಾ ಇರುವಂತದ್ದು. ಮತ್ತು ಎನ್ ಎಸ್ ಎ ಈ ಒಂದು ಸಂಸ್ಥೆಯ ನಾಯಕರು ಈ ಒಂದು ಕ್ರಮವನ್ನ ಸಂಪೂರ್ಣ ತಿರಸ್ಕರಿಸಿದ್ದಾರೆ. ಅವರು ಹೇಳಿರುವುದು ಸ್ಪಷ್ಟ, ನಾವು ತುಂಡು ತುಂಡು ಹೆಚ್ಚಳ ಬೇಡ, ನೀವು ತುಂಡು ತುಂಡು ಹೆಚ್ಚಳ ನಮಗೆ ಒಂದು ಲಕ್ಷ ಕೊಟ್ಟರು ಅದು ಬೇಡ, ನಮಗೆ ನಮಗೆ ಬೇಕಾಗಿರೋದೇನು, ನಮಗೆ ಜಸ್ಟ್ ಏಳು ಸಾವಿರದ ಐನೂರು ರೂಪಾಯಿ ಹೆಚ್ಚಿಗೆ ಮಾಡಿ ಸಾಕು. ಇದರಿಂದ ಪಿಂಚಣಿದಾರರಿಗೆ ದಿನಬಳಕೆಯ ವಸ್ತುಗಳ ಬೆಲೆ ಏರಿಕೆಯಿಂದ ತಪ್ಪಿಸ್ಕೊಳ್ತಾರೆ ಮತ್ತು ಡಿ ಎ ಅನ್ನ ಹೆಚ್ಚಿಗೆ ಮಾಡಿ, ಹಾಗೆ ಉಚಿತ ಔಷಧಿಗಳನ್ನ ನೀವು ಕೊಡಿ, ಇದಿಷ್ಟೇ ನಮಗೆ ಸಾಕು ಅಂತ ಇಲ್ಲಿ ಎನ್ ಎಸ್ ಸಿ ಸಂಸ್ಥೆಯ ನಾಯಕರು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದಾರೆ. ಆದ್ರೆ ಇಲ್ಲಿ ಕೊನೆಗೂ ಏನಾಗಿದೆ ಎಂಬುದನ್ನು ತಿಳ್ಕೊಳ್ತಾ ಹೋಗೋಣ. ಈ ಒಂದು ತಿಂಗಳ ಹಣ ಎಷ್ಟು ಬರುತ್ತೆ ನಿಮಗೆ ಎಲ್ಲವನ್ನು ಕೂಡ ತಿಳಿಸಿಕೊಡ್ತೇನೆ, ಬನ್ನಿ ನೋಡಿ ವೀಕ್ಷಕರೇ. ಇಲ್ಲಿ ಅಶೋಕ್ ರಾವತ್ ಅವರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಸರ್ಕಾರವು ಬೇಡಿಕೆಗಳನ್ನ ಪೂರೈಸದಿದ್ದರೆ, ನೋಡಿ ಈ ಒಂದು ತಿಂಗಳ ಒಳಗಾಗಿ ಈ ಒಂದು ಬೇಡಿಕೆಯನ್ನ ಪೂರೈಸದಿದ್ದರೆ ದಿಲ್ಲಿಯಲ್ಲಿ ಲಕ್ಷಾಂತರ ಪಿಂಚಣಿದಾರರೊಂದಿಗೆ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಅವರು ಹೇಳಿರುವುದು ಇಷ್ಟೇ, ನಾವು ಶಾಂತ ಹೋರಾಟ ನಡೆಸಿದ್ದೇವೆ, ಆದರೆ ನಮ್ಮ ಧ್ವನಿಯನ್ನ ಸರ್ಕಾರ ಕೇಳದಿದ್ದರೆ ದೆಹಲಿ ಕಂಪಿಸುವಷ್ಟು ಬೃಹತ್ ಆಂದೋಲನ ನಡೆಸುತ್ತೇವೆ ಅಂತ ಹೇಳಿದ್ದಾರೆ. ಈ ಮಾತು ಈಗ ಇ ಪಿ ಎಸ್ ಪಿಂಚಣಿದಾರರೊಳಗೆ ಹೊಸ ಶಕ್ತಿ ತುಂಬಿದೆ. ನೀವು ಕೂಡ ಅಶೋಕ್ ರಾವತ್ ಅವರ ಪರವಾಗಿ ನಿಲ್ತೀರಾ ಅಂತ ಅನ್ಕೊಂಡಿದ್ದೇನೆ ವೀಕ್ಷಕರೇ. ಯಾಕಂತಂದ್ರೆ ಇವರು ತುಂಬಾನೇ ಪಿಂಚಣಿದಾರರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ತುಂಬಾ ಬೆಂಬಲವನ್ನ ಕೊಡ್ತಾ ಇದ್ದಾರೆ, ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದಾರೆ ಪಿಂಚಣಿಯ ಹೆಚ್ಚಳ ಮಾಡಿ ಅಂತ. ಆದ್ರೆ ಇಲ್ಲಿ ನಾವೆಲ್ಲರೂ ಕೂಡ ಕಾದ್ ನೋಡ್ಬೇಕು. ಏನಂತಂದ್ರೆ ಈ ಒಂದು ಸ್ಪಷ್ಟನೆ ಈ ಒಂದು ಆಗಸ್ಟ್ ಮೂವತ್ತೊಂದರ ಒಳಗಾಗಿ ಅಥವಾ ಇದೇನು ಇವಾಗ ಬರುವಂತಹ ಆಗಸ್ಟ್ ಮೂವತ್ತೊಂದರ ಒಳಗೆ ಒಳಗಾಗಿ ಬರುತ್ತೆ ಅಂತ ಎಲ್ಲರೂ ಕೂಡ ಕಾಯ್ತಾ ಇದ್ರು. ನೋಡಿ, ಅಕ್ಟೋಬರ್ ಕಳೆದು ನವೆಂಬರ್ ಬಂತು, ಇವಾಗ ಈ ವರ್ಷ ಮುಗ್ದೇ ಬಿಡ್ತು. ಆದ್ರೂ ಕೂಡ ಇವರು ಪಿಂಚಣಿಯನ್ನ ಹೆಚ್ಚಿಗೆ ಮಾಡಿಲ್ಲ. ಯಾಕೆ ಈ ರೀತಿ ಆಗ್ತಾ ಇದೆ ಅಂತಂದ್ರೆ ಸರ್ಕಾರ ಹೇಳ್ತಾ ಇದೆ ನಮ್ಮ ಬಳಿ ಹಣ ಇಲ್ಲ, ನಾವು ಹೆಚ್ಚಿಗೆ ಹೆಚ್ಚಿಗೆ ಅಂದ್ರೆ ಹಂತ ಹಂತವಾಗಿ ಹೆಚ್ಚಿಗೆ ಮಾಡ್ತಾ ಹೋಗ್ತೇವೆ, ಇದಕ್ಕೆ ನೀವು ಸ್ಪಂದಿಸಬೇಕು ಅಂತ ಹೇಳಲಾಗಿದೆ. ನೋಡಿ, ಇದೇ ಕಾರಣಕ್ಕೆ ಹಲವಾರು ಪಿಂಚಣಿದಾರರು ಈಗ ಒಂದು ಸಾಮಾಜಿಕ ಮಾಧ್ಯಮಗಳಲ್ಲಿ E P S ninety five pension movement ಎಂಬ ಹ್ಯಾಶ್ ಟ್ಯಾಗ್ ನಲ್ಲಿ ಏನಂತಂದ್ರೆ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ನೀವು ಕೂಡ ಕೆಳಗಡೆ ಕಾಮೆಂಟ್ ಮಾಡಬಹುದು, ಹ್ಯಾಶ್ ಟ್ಯಾಗ್ ಅನ್ನ ಬಳಸಿ E P S ninety five pension movement ಅಂತ ಹಾಕಬಹುದು. ಮತ್ತು ಸರ್ಕಾರದ ಮಧ್ಯೆ ನಡೆಯುತ್ತಿರುವ ಚರ್ಚೆ ಯಾವ ದಿಕ್ಕಿಗೆ ಹೋಗುತ್ತಿದೆ ಎಂಬುದು ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ದಾರೆ. ಬಹಳ ಮಂದಿ ಹೇಳ್ತಾ ಇದ್ದಾರೆ ಏನಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೈದು ಇದೇನು ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳ ಒಳಗೆ ಪಿಂಚಣಿದಾರರ ಖಾತೆಗೆ ಏಳು ಸಾವಿರದ ಐದುನೂರು ರೂಪಾಯಿ ಪಿಂಚಣಿ ಬರುವ ಕನಸು ನಿಜವಾಗುತ್ತೆ ಅಂತ. ನೋಡಿ, ಹಲವು ರಾಜ್ಯಗಳಲ್ಲಿ ಬ್ಯಾಂಕ್ ಅಧಿಕಾರಿಗಳಿಗೂ ಹೊಸ ಒಂದು ಮಾರ್ಗಸೂಚಿಗಳನ್ನ ಕಳಿಸಲಾಗುತ್ತಿತ್ತು ಎಂಬ ಏನಂತಂದ್ರೆ ಇವಾಗ ಬೇರೆ ಬೇರೆ ರಾಜ್ಯಗಳಲ್ಲಿ ಆಲ್ರೆಡಿ ಪಿಂಚಣಿಯನ್ನ ರಾಜ್ಯ ಸರ್ಕಾರದ ಮಟ್ಟದಲ್ಲಿ ಹೆಚ್ಚಿಗೆ ಮಾಡಲಾಗಿದೆ ರಾಜ್ಯ ಸರ್ಕಾರದ ನೌಕರರಿಗೆ. ಆದ್ರೆ ಈ ಒಂದು ಏನು ಪಿಂಚಣಿ ಇದೆಯಲ್ಲ, ಇದು ಹಲವು ರಾಜ್ಯಗಳಲ್ಲಿ ಬ್ಯಾಂಕ್ ಅಧಿಕಾರಿಗಳಿಗೂ ಹೊಸ ಮಾರ್ಗಸೂಚಿಯನ್ನ ಕಳುಹಿಸಲಾಗುತ್ತದೆ ಎಂಬ ಅಂತರಂಗ ಮಾಹಿತಿ ಕೂಡ ಹರಿದಾಡ್ತಾ ಇದೆ. ಇದ್ರ ಬಗ್ಗೆ ನಾವು ನಿಮಗೆ ಅಪ್ಡೇಟ್ ಅನ್ನು ಕೊಡ್ತೇವೆ ಮತ್ತು DA Hike ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೇವೆ. ಇಲ್ಲಿ ನೋಡಿ ಸ್ನೇಹಿತರೆ, E P S ninety five ಪಿಂಚಣಿ ಹೆಚ್ಚಳ ಇದು ಕೇವಲ ಹಣದ ವಿಷಯವಲ್ಲ, ಇದು ಹಿರಿಯ ನಾಗರಿಕರ ಜೀವನ, ಗೌರವ ಮತ್ತು ಭದ್ರತೆಯ ಸಂಬಂಧಿಸಿದ ವಿಷಯವಾಗಿದೆ. ನೋಡಿ, ನೀವು ಈ ಹೋರಾಟಕ್ಕೆ ಬೆಂಬಲ ನೀಡಬೇಕೆಂದ್ರೆ ಈ ವಿಡಿಯೋವನ್ನ ಹೆಚ್ಚು ಹೆಚ್ಚು ಜನರಿಗೆ ಹಂಚಿ, ಕರ್ನಾಟಕದ ತುಂಬೆಲ್ಲ ಈ ಒಂದು ವಿಡಿಯೋ ಸ್ಪಷ್ಟವಾಗಿ ಹರಿದಾಡಲಿ. ಯಾಕಂತಂದ್ರೆ ಈ ಒಂದು ವಿಡಿಯೋದಿಂದ ತುಂಬಾ ಜನರಿಗೆ ಹೆಲ್ಪ್ ಆಗೇ ಆಗುತ್ತೆ. ನಿಮ್ಮ ಒಂದು ಶೇರ್ ಇತರ ಪಿಂಚಣಿದಾರರಿಗೆ ಹೊಸ ಆಶೆ ಕೊಡಬಹುದು. ಹಾಗಾಗಿ ಈ ರೀತಿಯ ಸರಿಯಾದ ಮತ್ತು ನಂಬಿಕಸ್ಥ ಅಪ್ಡೇಟ್ಗಳಿಗೋಸ್ಕರ ನಮ್ಮ Be Tech Beeresh YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಅಂತಂದ್ರೆ ನಿಮ್ಮ ನಿಮ್ಮ ಸ್ನೇಹಿತರ ವಾಟ್ಸ್ಆಪ್ ಗ್ರೂಪ್ಗಳಿರ್ತವೆ ಮತ್ತು ನಿಮ್ಮ ಒಂದು ಸ್ನೇಹಿತರ ಫೇಸ್ಬುಕ್ ಗ್ರೂಪ್ಗಳಿರ್ತವೆ, ಎಲ್ಲರೊಂದಿಗೂ ಕೂಡ ಇದನ್ನ ಹಂಚಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಜವಾನ್, ಜೈ ಕಿಸಾನ್.